ನಮಸ್ಕಾರ, welcome to my channel. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಏನಾಗ್ತಾ ಇದೆ ಅಂತ ನಾವು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ದೇವಯಾನಿ, ಮನಸ್ವಿನಿ, ಅಂಜನಿ ಒಂದೇ ಥರ ಕೂತಿರ್ತಾರೆ. ದೇವಯಾನಿಗೆ ಸಖತ್ ಕೋಪ ಬರ್ತಾ ಇರುತ್ತೆ. ಇವಳೇನು ನನ್ನ ನೆಕ್ಲೆಸ್ ನನಗೆ ಸಿಗ್ತಿಲ್ವಲ್ಲ, ನಾನು ಎಷ್ಟೊಂದು ಸತಿ ತೊಗೊಳಕ್ಕೆ ಟ್ರೈ ಮಾಡಿದೆ ಬಟ್ ಸಿಗ್ತಾನೆ ಇಲ್ಲ ಅಂತ ದೇವಯಾನಿ ಕೋಪದಿಂದ ಹೇಳ್ತಿರ್ತಾರೆ. ಅಂಜನನಿಗೆ ಮನಸ್ವಿನಿ ಮೇಲೆ ಸಖತ್ ಕೋಪ ಬರ್ತಿರುತ್ತೆ. ಏನೇ ಕೊಟ್ಟಿರೋ ಸಣ್ಣ ಕೆಲಸನೂ ನೆಟ್ಟಿಗೆ ಮಾಡೋಕ್ಕೆ ಬರಲ್ವಾ ನಿನಗೆ, ಏನು ಟಿಕ್ಟಾಕ್ ಅನ್ನೋ ರೀತಿಯೆಲ್ಲ ಬಿಲ್ಡಪ್ ಕೊಡ್ತೀಯಾ ಅಂತ ಹೇಳ್ತಾ ಇರ್ತಾಳೆ. ಆಗ ಮಾಮ್ ನೀನೇನು ವರಿ ಮಾಡ್ಕೋಬೇಡ, ನಾನು ಭೂಮಿ ರೂಮ್ಗೆ ಹೋಗ್ಬಿಟ್ಟು ನೆಕ್ಲೆಸ್ ತಂದು ಕೊಡೋ ಜವಾಬ್ದಾರಿ ನಂದು ಅಂತ ಹೇಳ್ತಿರ್ತಾಳೆ. ಆಮೇಲೆ ಈ ಕಡೆ ಅಶ್ವಿನಿಗೆ, ಅಲ್ವೇ ಕೊಟ್ಟಿರೋ ಸಣ್ಣ ಕೆಲಸ ನೆಟ್ಟಿಗೆ ಮಾಡಿಲ್ಲ, ಇನ್ನು ನೀನು ನನ್ನ ಅಜಿತ್ ಜೊತೆ ಮದುವೆ ಮಾಡಿಸ್ತೀಯಾ, ನಿನ್ನ ನೆಚ್ಕೊಂಡಿದ್ರೆ ಎಲ್ಲ ಮುಗ್ದೋಯ್ತು ಅಂತ ಇಲ್ಲಿ ಹೇಳ್ತಾರೆ. ಅದಾದಮೇಲೆ ಇಲ್ಲಿ ಅಜಿತ್ ಮತ್ತು ಭೂಮಿ ಸ್ಟೇಷನ್ಗೆ ಹೋಗ್ತಾ ಇರ್ತಾರೆ. ಭೂಮಿ ಯಾಕೋ ತಡ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅಜಿತ್ ಬಂದು, ಏಯ್ ನಿಂಗೇನೆ ಹೇಳೋದು ಅರ್ಥ ಆಗಲ್ವಾ, ಏನು ನಿಂಗೋಸ್ಕರ ವೆಯ್ಟ್ ಮಾಡಬೇಕಾ ನಾನು, ನನಗೇನು ಮಾಡಲಿಕ್ಕೇನು ಬೇರೆ ಕೆಲಸ ಇಲ್ವಾ ಅಂತ ರೇಗ್ತಾ ಇರ್ತಾನೆ. ಅಷ್ಟರಲ್ಲೇ ಹಿಂದೆ ನಚಿಕೇತ್ ಬರ್ತಾ ಇರ್ತಾನೆ. ಆಗ ಭೂಮಿ ಕಣ್ಣಲ್ಲಿ ಸನ್ನೆ ಮಾಡಿ ಸಾಹೇಬ್ರೆ ಅದು ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಗೊತ್ತಾಗತ್ತೆ ಅಜಿತ್ಗೆ, ಓ ಏನು ಚಿನ್ನ ನೀನು ಲೇಟ್ ಆಗಲ್ವಾ ಹೇಳು, ಬಾ ನಿನಗೆ ನಾನೇ ಸೀರೆ ಐರನ್ ಮಾಡಿಕೊಡ್ತೀನಿ ಅಂತ ಅಂದಾಗ, ಅಯ್ಯೋ ನೀವಾ ಸಾಹೇಬ್ರೆ ಅಂತ ಅಂದಾಗ, ಹೌದು ಭೂಮಿ, ಯಾಕೆ ಗಂಡ ಹೆಂಡತಿ ಸೀರೆ ಐರನ್ ಮಾಡಿ ಕೊಡಬಾರ್ದಾ ಅಂತ ಅಂದಾಗ ನಚಿಕೇತ್ಗೂ ಸಖತ್ತು ಕ್ಯೂರಿಯಸ್, ಒಂಥರ ಶಾಕೇ ಆಗ್ತಿರುತ್ತೆ, ಏನು ಸಡನ್ನಾಗಿ ಚೇಂಜ್ ಆಗಿಬಿಟ್ನಲ್ಲ ಅಂತ. ಆಗ ಸಖತ್ ಡೌಟ್ ಬಂದಿರುತ್ತೆ ಅವನಿಗೆ. ಆಮೇಲೆ ಅಲ್ವೇನೋ ನೀನು ಹೆಂಡತಿ ಸೀರೆನ ಐರನ್ ಮಾಡಿಕೊಡ್ಬಾರ್ದಂತ ನಚಿಕೇತ್ಗೂ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅದಾದಮೇಲೆ ನಚಿಕೇತ್ಗೆ ಸಖತ್ ಡೌಟ್ ಬರ್ತಾನೆ ಇರತ್ತೆ, ಅಲ್ಲ ಯಾಕೆ ಇವನು ಬರ್ತಾ ಇರಬೇಕಾದ್ರೆ ನಾರ್ಮಲ್ ಆಗಿಯೇ ಬಂದ, ಆಮೇಲೆ ಚಿನ್ನ ರನ್ನ ಮಧು ಅಂದ್ಕೊಂಡು ಡ್ರಾಮಾ ಆಡ್ದ, ಆಮೇಲೆ ನಾನಿಲ್ಲ ನಾ ಹೋದೆ ಅಂದ್ಕೊಂಡು ಮತ್ತೆ ಡ್ರಾಮಾ ಮಾಡ್ತಿದ್ದಾನಲ್ಲ, ಇಲ್ಲ ಏನೋ ನಡೀತಿದೆ ಇವ್ರ ಮಧ್ಯ, ಏನದು ಅದು ಯಾವ ಗ್ಯಾಪಲ್ಲಿ ಇವರು ಪ್ರೀತಿ ಮಾಡಿದರು, ಯಾವ ಗ್ಯಾಪಲ್ಲಿ ಲವ್ ಮಾಡಿದರು ಒಂದು ಗೊತ್ತೇ ಆಗ್ತಿಲ್ವಲ್ಲ ನನಗೆ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಅಲ್ಲಿಗೆ ಇಬ್ಬರು ಸಹ ಹೊರಡ್ತಾರೆ. ಅದಾದಮೇಲೆ ಇಲ್ಲಿ ಇಬ್ಬರು ಸಹ ಗಾಡೀಲಿ ಹತ್ಕೊಂಡು ಸ್ಟೇಷನ್ ಹತ್ರ ಬರ್ತಾರೆ. ಇಲ್ಲಿ ಸತ್ಯಣ್ಣ ಅವರು ಮತ್ತು ಲಕ್ಷ್ಮಿ ಅವರು, ಅಜಿತ್ ಮತ್ತು ಇವರೆಲ್ಲ ಕೂತ್ಕೊಂಡು ಟೀ ಕುಡಿತಾ ಇರ್ತಾರೆ. ಹಾಗೆ ಅಕಸ್ಮಾತಾಗಿ ಸಾಕ್ಷಿ ಅನ್ನೋ ನೇಮ್ನ ಲಕ್ಷ್ಮಿ ಅವ್ರು ಹೇಳ್ತಾರೆ. ಸಾಕ್ಷಿ ಅನ್ನೋ ನೇಮ್ನ ಕೇಳಿದಾಗ ಸತ್ಯ ನನಗೆ ಸಖತ್ ಶಾಕ್ ಆಗುತ್ತೆ. ಏನೋ ಒಂಥರ ಮನಸ್ಸಲ್ಲಿ ಗಲಿಬಿಲಿ, ಒಂಥರ ಏನೋ ಡಿಫರೆಂಟಾಗಿ ಫೀಲ್ ಆಗ್ತಾನೆ ಇರುತ್ತೆ. ಅದನ್ನು ನೋಡಿದ ಭೂಮಿಗೆ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಸತ್ಯನ ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಯಾಕೆ ಸಡನ್ನಾಗಿ ಆರಾಮಾಗಿ ಇದ್ರಿ ಅಲ್ವಾ, ಯಾಕೆ ಈ ಥರ ಇವಾಗ ನಡ್ಕೋತಾ ಇದ್ದೀರಾ ಅಂತ ಅಂದಾಗ ಭೂಮಿ ಸುಮ್ಮನೆ ಇರು, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಅಂತ ಅಂದಾಗ ಭೂಮಿ ಹೇಳ್ತಾಳೆ. ಆಗ ಅಯ್ಯೋ ಸತ್ಯಣ್ಣ, ಯಾಕೆ ಸತ್ಯಣ್ಣ ಹೀಗೆಲ್ಲ ಮಾಡ್ಕೋತೀರಾ, ಹಾಂ ಅದೆಲ್ಲ ಮುಗ್ದು ಹೋಗಿರೋ ಕತೆ, ಅವಳು ನಿಮಗೆ ಮೋಸ ಮಾಡಿದಾಳೆ, ಅವಳನ್ನ ಮನಸ್ಸಿಂದ ತೆಗೆದುಹಾಕಿ ಸತ್ಯಣ್ಣ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತು ಇಲ್ಲಿ ಮನೇಲಿ ಸಂಗೀತ ಅವರು ಪ್ರತಿ ಒಬ್ರಿಗೂ ಕೆಲಸವನ್ನು ಕೊಟ್ಟಿರ್ತಾರೆ. ಅಂಜನಾ ಮತ್ತು ಅಶ್ವಿನಿ, ಅಮ್ಮುಗೆ, ಅಪ್ಪುಗೆ ಕೊಟ್ಟಿರ್ತಾರೆ. ಅದಾದಮೇಲೆ ಇಲ್ಲಿ ಎಲ್ಲರೂ ಗುಣ್ಗಾಡ್ಕೊಂಡೆ ತರಕಾರಿನ ಕಟ್ ಮಾಡೋಕೆ ಒಬ್ರಿಗೆ ಹೇಳಿರ್ತಾರೆ, ಇನ್ನೊಬ್ರಿಗೆ ಏನೇನೋ ಕೆಲಸವನ್ನು ಕೊಟ್ಟಾಗ ಅಪ್ಪು ಹೇಳ್ತಾಳೆ, ಅಮ್ಮ ಇದನ್ನೆಲ್ಲ ಮಾಡಲೇಬೇಕಮ್ಮ, ಯಾಕಮ್ಮ ಇದನ್ನೆಲ್ಲ ಮಾಡಬೇಕು, ಜಸ್ಟ್ ಒಂದು ಆರ್ಡರ್ ಮಾಡಿದ್ರೆ ಸಾಕು, ಬಿಸಿ ಬಿಸಿ ಊಟ ಮನೆಗೆ ಬರುತ್ತೆ ಅಂತ ಅಂದಾಗ ಅಲ್ಲಿಗೆ ನೋಡು ಅದೆಲ್ಲ ಬೇಡ, ಅದೆಲ್ಲ ತುಂಬ ಚೆನ್ನಾಗಿರಲ್ಲ, ಹೆಣ್ಮಕ್ಳಂದಮೇಲೆ ಇದನ್ನೆಲ್ಲ ಕಲಿಬೇಕು ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜ್ಜಿನೂ ಬರ್ತಾಳೆ. ಅಜ್ಜಿನೂ ಬಂದುಬಿಟ್ಟು ಕೋಪ ಮಾಡ್ಕೊಂಡಿರ್ತಾಳೆ. ಏನು ಏನು ಹೆಣ್ಮಕ್ಳಾದ್ಮೇಲೆ ನಾವು ಇದನ್ನ ಕಲಿಬೇಕು, ನಾವು ಮಾಡಿಕೊಂಡಷ್ಟು ಶುಚಿಯಾಗಿ ಆ ಊಟ ಇರಲ್ಲ, ಫೋನಂತೆ ಆರ್ಡರ್ ಅಂತೆ ಅಂತ ಇಲ್ಲಿ ಹೇಳ್ತಾರೆ. ಅದಾದಮೇಲೆ ಎಲ್ಲರಿಗೂ ಅಲ್ಲಿ ಕೆಲಸ ಮಾಡೋಕ್ಕೆ ಕಷ್ಟನೇ ಆಗ್ತಾ ಇರುತ್ತೆ. ಅಲ್ಲಿಂದ ಯಾವಾಗ ಎದ್ದು ಹೋಗ್ತೀನೋ ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಆಮೇಲೆ ಇಲ್ಲಿ ಅಂಜನಾ ಬೇಗ ಬೇಗ ಬಂದು ಇಲ್ಲಿ ಭೂಮಿ ರೂಮಲ್ಲಿ ಚೆಕ್ ಮಾಡಬೇಕು ಅನ್ನೋಷ್ಟರಲ್ಲಿ ಇಲ್ಲಿ ಕೆಲಸದವಳು ಕೆಲಸ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಏಯ್ ಇಲ್ಲಿ ಯಾಕೆ ಕೆಲಸ ಮಾಡ್ತಾ ಇದೆಯಾ, ಬಾ ನನ್ನ ರೂಮ್ ಫಸ್ಟ್ ಕ್ಲೀನ್ ಮಾಡು ಅಂತಂದು. ಆಗ ಪಲ್ಲವಿ ಹೇಳ್ತಾಳೆ, ಇಲ್ಲ ಮೇಡಮ್, ಇಲ್ಲ ಇಲ್ಲ, ನಾನು ನಿಮ್ಮ ರೂಮ್ನ ಆಮೇಲೆ ಕ್ಲೀನ್ ಮಾಡ್ತೀನಿ, ಇವಾಗ ಏನಾದರೂ ಈ ರೂಮ್ ಕ್ಲೀನ್ ಮಾಡಿಲ್ಲ ಅಂದರೆ ಸಂಗೀತಾ ಮೇಡಮ್ ಬಂದುಬಿಟ್ಟು ಸಖತ್ ಬೈತಾರೆ ನನಗೆ ಅಂತ ಹೇಳ್ತಾಳೆ. ಅದಾದಮೇಲೆ ಇಲ್ಲಿ ಸಾಕ್ಷಿ, ಇಲ್ಲಿ ಸತ್ಯಣ್ಣ ಅವರು ಸಾಕ್ಷಿ ಜೊತೆ ಕಳೆದಿರುವಂಥ ಸ್ವೀಟ್ ಮೆಮೊರೀಸನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಆಗ ಅವ್ರ ಪ್ರೀತಿ ಸುಳ್ಳೇ ಇರ್ಬೋದು, ಅವಳು ಏನಕ್ಕೂ ಆಗಿರ್ಬೋದು, ನನ್ನ ಬಳಸ್ಕೊಂಡಿರ್ಬೋದು, ಹೆಂಗೆ ಮೋಸ ಹೋಗ್ಬಿಟ್ನಲ್ಲ ಅಂತ ಫೀಲ್ ಮಾಡ್ತಾ ಇರಬೇಕಾದ್ರೆ ಆಗ ಭೂಮಿನೂ ಹೇಳ್ತಾಳೆ, ಅಣ್ಣ ಮುಗ್ದು ಹೋಯಿತು, ಎಲ್ಲ ಮುಗ್ದು ಹೋಗಿದೆ, ಯಾಕೆ ಅವಳನ್ನು ನೆನೆಸ್ಕೊಳ್ತೀರಿ ಅಂತ ಅಂದು. ಆಮೇಲೆ ಇಲ್ಲಿ ಅಜಿತ್ ಕೂಡ ಒಂದು ಲೆಕ್ಕದಲ್ಲಿ ಸಾಕ್ಷಿ ನಿನ್ನ ಲೈಫಲ್ಲಿ ಬಂದಿದ್ದು ಬೆಟರ್, ಯಾಕಂದರೆ ನಾನು ನಿನ್ನ ಈ ಬ್ರಹ್ಮಚಾರಿ ಮನಸ್ಸಲ್ಲೂ ಪ್ರೀತಿ ಹುಟ್ಟೋ ಹಾಗೆ ಮಾಡಿದಾಳೆ ಅಂದರೆ ನನಗೆ ಇವಾಗ ಕನ್ಫರ್ಮ್ ಆಯಿತು, ನೀನು ಸಂಸಾರಸ್ಥನಾಗೋಕ್ಕೆ ರೆಡಿ ಇದೆಯಾ ಅಂತ. ಸೊ ಪ್ಲೀಸ್ ಅವಳನ್ನು ಮರೆತ್ಬಿಡು, ಅದೆಲ್ಲ ಒಂದು ಕೆಟ್ಟ ಘಟನೆ ಅಂತ ತಿಳ್ಕೊ, ಅವಳು ನಿನ್ನ ಟ್ರ್ಯಾಪ್ ಮಾಡಿದ್ಲು ಅಷ್ಟೇ, ಓಕೆನಾ? ನನಗಿವಾಗ ಗೊತ್ತಾಯಿತು ನೀನು ಸಹ ಒಬ್ಬ ಸಂಸಾರಸ್ಥನಾಗಿ ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ ಕಣೋ ಅಂತ ಅಂದಾಗ ಆಮೇಲೆ ಇಲ್ಲಿ ಸತ್ಯಣ್ಣ ಸಹ ಹೇಳ್ತಾರೆ, ನೋಡು ಆಯ್ತಪ್ಪ ನೋಡೋಣ ಮುಂದಿನ ದಿನಗಳಲ್ಲಿ, ಇವಾಗ ನನ್ನೊಂದು ಮಾತು ನಡೆಸ್ಕೊಡ್ತೀಯ ಅಂತ ಅಂದಾಗ ಏನು ಸತ್ಯಣ್ಣ ಹೇಳಿ ಅಂತ ಅಂದಾಗ ಇವನು ಸಹ ಕೇಳ್ತಾನೆ, ನೋಡು ಈಗ ನನ್ನ ತಂಗಿನ ನೀನು ಮರೆತು ನೀನು ಭೂಮಿನ ನನ್ನ ಹೆಂಡತಿ ಅಂತ ಒಪ್ಕೊ, ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಎಲ್ಲ ನಮ್ಮ ನಾಲ್ಕು ಜನಕ್ಕಷ್ಟೇ ಗೊತ್ತಿರೋದು, ನೀವು ಕೊನೆ ತನಕ ಚೆನ್ನಾಗಿರಬೇಕು, ನನ್ನ ತಂಗಿನ ನೀನು ಮರಿಬೇಕು, ಸಂಪೂರ್ಣವಾಗಿ ಮರಿಬೇಕು, ಭೂಮಿನ ನನ್ನ ಹೆಂಡತಿ ಅಂತ ನೀನು ಒಪ್ಕೋಬೇಕು ಅಂತ ಹೇಳ್ತಾರೆ. ಆಗ ಅದೆಲ್ಲ ಸಾಧ್ಯ ಇಲ್ಲ ಅಂತ ಅಂದಾಗ, ನೋಡಿ ನೋಡಿ ಸತ್ಯಣ್ಣ, ಸಾಕ್ಷಿಗೂ ನಿಮ್ಮ ತಂಗಿಗೂ ಹೋಲಿಕೆ ಮಾಡಬೇಡಿ ಆಯಿತಾ, ಅವಳೆಲ್ಲಿ ಇವಳೆಲ್ಲಿ, ಅವಳು ನಿಮಗೆ ಮೋಸ ಮಾಡಿದ್ದಾಳೆ ಸತ್ಯಣ್ಣ ಅಂತ ಅಜಿತ್ ಸಹ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಇಬ್ಬರು ಸಹ ಅಜಿತ್ಗೆ ಇದು ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ನಿಲ್ಲೋಕ್ಕಾಗಲ್ಲ, ಸ್ವಲ್ಪ ಆ ಕಡೆಯಿಂದ ಹೋಗ್ಬಿಡ್ತಾನೆ. ಆಮೇಲೆ ಇಲ್ಲಿ ಅಜಿತ್ ಸಹ ಕೋರ್ಟಲ್ಲಿ ಕೆಲಸ ಇದೆ ಅಂತ ಹೊರಡ್ತಾರೆ. ಅದಾದಮೇಲೆ ಇಲ್ಲಿ ಲಕ್ಷ್ಮಿಯವ್ರಿಗೆ ಭೂಮಿ ಹೇಳ್ತಾಳೆ, ನೋಡಿ ಅಕ್ಕ, ಇನ್ಮೇಲೆ ಯಾವತ್ತೂ ಬೈ ಮಿಸ್ಸಾಗೂ ಸಹ ಸಾಕ್ಷಿ ಅನ್ನೋ ಹೆಸರನ್ನು ತೆಗಿಬೇಡಿ ಅಂತ ಹೇಳಿದಾಗ ಓಕೆ ಸರಿನಮ್ಮ ಅಂತ ಅಂದು ಆಮೇಲೆ ಅಕ್ಕ ಏನಾಯಿತು ಗೊತ್ತಾ ಅಕ್ಕ, ಮನೆಯಲ್ಲಿ ನಡೆದಿರೋ ವಿಚಾರವನ್ನು ಹೇಳ್ತಾಳೆ. ಆಗ ಅಲ್ಲಿ ನೆಕ್ಲೆಸ್ ಬಗ್ಗೆ ಸೂಟ್ಕೇಸ್ ಬಗ್ಗೆ ಎಲ್ಲ ಹೇಳ್ತಾಳೆ. ಆಮೇಲೆ ಇಬ್ಬರು ಸಹ ಖುಷಿ ಆಗ್ತಾರೆ. ಆಮೇಲೆ ಇಲ್ಲಿ ಅದಾದಮೇಲೆ ಇವರು ಅಜಿತ್ ಮತ್ತು ಭೂಮಿ ಇಬ್ಬರು ಅವರ ಒಂದು ಒಳ್ಳೆಯ ಸಮಯವನ್ನು ಕಳೆದಿದ್ದು, ಹಾಗೆ ಅವಳ ತರಲೆ ತುಂಟಾಟಗಳನ್ನೆಲ್ಲ ಇಲ್ಲಿ ಅಜಿತ್ ನೆನ್ಪು ಮಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೂ ಕೆಲವೊಂದಿಷ್ಟು ಸಿಹಿ ನೆನಪುಗಳನ್ನ ಭೂಮಿನೂ ಸಹ ನೆನ್ಪು ಮಾಡ್ಕೋತಾ ಇರ್ತಾಳೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ನಾವು ತಿಳ್ಕೊಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡೋದು ಮರಿಬೇಡಿ. Bye, take care, see you next ವಿಡಿಯೋದಲ್ಲಿ.